ನಮಸ್ಕಾರ, ಇವತ್ತಿನ ಚರ್ಚೆಗೆ ಸ್ವಾಗತ. ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಯಿಂದ ಶುರು ಮಾಡೋಣ್ವೆ?
ಖಂಡಿತ, ಹೇಳಿ.
ಒಂದು ವಾರದಷ್ಟು ಹಳೆಯ ಪಿಜ್ಜಾ ತಿಂದ್ರೆ ಏನೋ ವಿಚಿತ್ರ ಭ್ರಮೆಗಳೆಲ್ಲ ಬರುತ್ತಾ? ಅಥವಾ ತುಂಬಾ ಕಾಫಿ ಕುಡಿದ್ರೆ ನಾವು ಜಾಸ್ತಿ ಬುದ್ಧಿವಂತರಾಗ್ತೀವಾ?
ಹ್ಮ್ ಕೇಳೋಕೆ ಇಂಟ್ರೆಸ್ಟಿಂಗ್ ಆಗಿದೆ. ಈ ಥರದ ಪ್ರಶ್ನೆಗಳಿಗೆ ನಮ್ಮ ಸಹಜ ಜ್ಞಾನ, ಅಂದ್ರೆ ಇಂಟ್ಯೂಷನ್ ಉತ್ತರ ಕೊಡುತ್ತೆ ಅಂತ ನಮಗೆಲ್ಲ ಅನ್ಸುತ್ತೆ ಅಲ್ವಾ?
ಹೌದು ಹೌದು, ಸಹಜವಾಗಿ ಹಾಗೆ ಅನ್ಸುತ್ತೆ.
ಆದರೆ ಆ ಸಹಜ ಜ್ಞಾನ ಇದೆಯಲ್ಲ, ಅದು ನಮ್ಮನ್ನು ಹಲವು ಸಲ ದಾರಿ ತಪ್ಪಿಸಬಹುದು.
ಹೌದಾ? ಹೇಗೆ?
ಒಂದು ವಿಷಯ ನಡೆದ ಮೇಲೆ ಆ ನೋಡಿದ್ರ ನಾನ್ ಹೇಳಲಿಲ್ವಾ ಹೀಗಾಗುತ್ತೆ ಅಂತ ಅನ್ನೋದು ತುಂಬ ಸುಲಭ. ಇದಕ್ಕೆ ಹೈಂಡ್ಸೈಟ್ ಬಯಾಸ್ ಅಂತಾರೆ.
ಓ, ಅಂದ್ರೆ ಘಟನೆ ಆದ್ಮೇಲೆ ನಮ್ಗೆ ಮೊದ್ಲೇ ಗೊತ್ತಿತ್ತು ಅನ್ನೋ ಭಾವನೆ ಬರೋದು.
<laughs> ಕರೆಕ್ಟ್. ಜೊತೆಗೆ ನಮ್ಮ ಕೆಪಾಸಿಟಿ ಬಗ್ಗೆ ನಮಗೆ ಕೆಲವು ಸಲ ಅತಿಯಾದ ಆತ್ಮವಿಶ್ವಾಸ ಇರುತ್ತೆ. ಅದು ಕೂಡ ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋಕೆ ಅಡ್ಡಿ ಮಾಡುತ್ತೆ.
ಹಾ, ಮತ್ತೆ ನಾವೆಲ್ಲದ್ರಲ್ಲೂ ಒಂದು ಪ್ಯಾಟರ್ನ್ ಹುಡುಕ್ತೀವಲ್ಲ, ಅದು ಕೂಡ ಇದ್ರಲ್ಲಿ ಬರುತ್ತಾ?
ಹ್ಮ್ ಖಂಡಿತ. ಈಗ ನೋಡಿ, ಒಂದು ಕಾಯಿನ್ ಟಾಸ್ ಮಾಡಿದಾಗ ಐದು ಸಲ ಸತತವಾಗಿ ಟೇಲ್ಸ್ ಬಂದ್ರೆ ಏನೋ ಸ್ಪೆಷಲ್ ನಡೀತು, ಇದರಲ್ಲೇನೋ ಅರ್ಥ ಇದೆ ಅಂತ ನಾವು ಯೋಚನೆ ಮಾಡ್ತೀವಿ.
ಹೌದು, ಅದು ನಿಜ. ಆಕ್ಚುಲಿ ಅದೊಂದು ರ್ಯಾಂಡಮ್ ಘಟನೆ ಅಷ್ಟೇ.
ಹೌದು. ಸೊ ಇಂಥ ನಮ್ಮ ಸಹಜ ತಪ್ಪು ತಿಳುವಳಿಕೆಗಳನ್ನು, ಬಯಾಸ್ಗಳನ್ನು ಮೀರಿ ನಿಲ್ಲೋಕೆ ಮನೋವಿಜ್ಞಾನದಲ್ಲಿ ವೈಜ್ಞಾನಿಕ ಸಂಶೋಧನಾ ವಿಧಾನಗಳು ತುಂಬಾ ಮುಖ್ಯ.
ಸರಿ, ಹಾಗಾದ್ರೆ ಆ ವಿಧಾನಗಳ ಬಗ್ಗೆ ಸ್ವಲ್ಪ ವಿವರವಾಗಿ ಮಾತಾಡೋಣ ಇವತ್ತು.
ಖಂಡಿತ, ಅದೇ ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶ.
ಮೊದಲಿಗೆ ವಿವರಣಾತ್ಮಕ ಸಂಶೋಧನೆ ಅಂದ್ರೆ ಡಿಸ್ಕ್ರಿಪ್ಟಿವ್ ರಿಸರ್ಚ್ ಬಗ್ಗೆ ಹೇಳಿ. ಅದರಲ್ಲಿ ಕೇಸ್ ಸ್ಟಡೀಸ್ ಅಂತ ಬರುತ್ತಲ್ಲ?
ಹೌದು, ಕೇಸ್ ಸ್ಟಡಿ ಅಂದ್ರೆ ಒಬ್ಬ ವ್ಯಕ್ತಿ ಅಥವಾ ಒಂದು ಸಣ್ಣ ಗುಂಪನ್ನು ತುಂಬಾ ಆಳವಾಗಿ ಅಧ್ಯಯನ ಮಾಡೋದು.
ಒಬ್ಬ ವ್ಯಕ್ತಿಯನ್ನೇನಾ? ಅದ್ರಿಂದ ಏನು ಉಪಯೋಗ?
ಇದು ಕೆಲವೊಂದು ವಿಶಿಷ್ಟ ಅಪರೂಪದ ಸಂದರ್ಭಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಉದಾಹರಣೆಗೆ, ಆ, ಕಾರ್ಲ್ ಅನ್ನೋ ವ್ಯಕ್ತಿಗೆ ಕಾಫಿ ವಾಸನೆ ಬಂದ್ರೆ ಸಾಕು, ತೀವ್ರ ಆತಂಕ ಶುರುವಾಗ್ಬಿಡ್ತಿತ್ತು.
ಹೌದಾ? ಯಾಕೆ ಹೆಂಗೆ?
ಕೇಸ್ ಸ್ಟಡಿ ಮಾಡಿದಾಗ ಗೊತ್ತಾಗಿದ್ದು, ಅವನ ಬಾಲ್ಯದಲ್ಲಿ ಒಂದು ಕೆಟ್ಟ ಘಟನೆ ಕಾಫಿ ವಾಸನೆಯೊಂದಿಗೆ ತಳಕು ಹಾಕೊಂಡಿತ್ತು ಅಂತ.
ಓ, ಇದು ನಿಜವಾಗ್ಲೂ ಕುತೂಹಲಕಾರಿ. ಆದರೆ ಈ ಅಧ್ಯಯನದಿಂದ ಬಂದ ತೀರ್ಮಾನ ಅದು ಕಾರ್ಲ್ಗೆ ಮಾತ್ರ ಅನ್ವಯ ಆಗುತ್ತಲ್ಲ?
ಕರೆಕ್ಟಾಗಿ ಹೇಳಿದ್ರಿ. ಅದು ಕೇಸ್ ಸ್ಟಡಿಯ ಒಂದು ದೊಡ್ಡ ಮಿತಿ. ಅದರ ರಿಸಲ್ಟ್ಸ್ನ ಎಲ್ಲರಿಗೂ ಅನ್ವಯಿಸೋಕೆ, ಅಂದರೆ ಜನರಲೈಸ್ ಮಾಡೋಕ್ಕಾಗಲ್ಲ.
ಸರಿ, ಹಾಗಾದ್ರೆ ಬೇರೆ ಯಾವ ವಿಧಾನಗಳಿವೆ ಇದರಲ್ಲಿ?
ಇನ್ನೊಂದು ನೈಸರ್ಗಿಕ ವೀಕ್ಷಣೆ, ನ್ಯಾಚುರಲಿಸ್ಟಿಕ್ ಅಬ್ಸರ್ವೇಷನ್. ಇಲ್ಲಿ ಸಂಶೋಧಕರು ಪರಿಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ಮಾಡದೆ, ಹಸ್ತಕ್ಷೇಪ ಮಾಡದೆ ಜೀವಿಗಳ ನಡವಳಿಕೆಯನ್ನು ಅವುಗಳ ಸಹಜ ವಾತಾವರಣದಲ್ಲಿ ಗಮನಿಸ್ತಾರೆ.
ಹೇಗೆ ಅಂದ್ರೆ, ಉದಾಹರಣೆಗೆ?
ಕಾಡಲ್ಲಿ ಚಿಂಪಾಂಜಿಗಳ ವರ್ತನೆ ನೋಡುವುದು, ಅಥವಾ ಶಾಲಾ ಆಟದ ಮೈದಾನದಲ್ಲಿ ಮಕ್ಕಳು ಹೇಗೆ ಆಟ ಆಡ್ತಾರೆ ಅಂತ ಸುಮ್ಮನೆ ನೋಡುವುದು.
ಓಕೆ, ಇದರಿಂದ ಅವರು ಹೇಗೆ ನಡ್ಕೊಳ್ತಾರೆ ಅಂತ ಗೊತ್ತಾಗುತ್ತೆ. ಆದರೆ ಯಾಕೆ ಹಂಗ ನಡ್ಕೊಳ್ತಾರೆ ಅನ್ನೋ ಕಾರಣ?
ಕಾರಣ ತಿಳಿಯೋದಿದ್ರಿಂದ ಕಷ್ಟ. ಇದು ಹೆಚ್ಚಾಗಿ ನಡವಳಿಕೆಯನ್ನು ವಿವರಿಸುತ್ತೆ ಅಷ್ಟೇ. ಕಾರಣಗಳನ್ನ ಹುಡುಕೋಕೆ ಇದು ಅಷ್ಟು ಸಫಲ ಅಲ್ಲ.
ಮತ್ತು ಸಂದರ್ಶನಗಳು ಕೂಡ ಬರುತ್ತಾ? Surveys, interviews.
ಹೌದು, ಜನರ ಅಭಿಪ್ರಾಯಗಳು, ನಂಬಿಕೆಗಳು, ವರ್ತನೆಗಳು ಇವುಗಳ ಬಗ್ಗೆ ನೇರವಾಗಿ ಅವರನ್ನೇ ಕೇಳಿ ತಿಳಿದುಕೊಳ್ಳುವ ವಿಧಾನ ಇದು.
ಹಾ, ಆಲ್ಫ್ರೆಡ್ ಕಿನ್ಸೆಯ ಲೈಂಗಿಕ ನಡವಳಿಕೆಗಳ ಸಮೀಕ್ಷೆಗಳು ಬಹುಶಃ ಇದಕ್ಕೆ ಒಳ್ಳೆ ಉದಾಹರಣೆ ಅಲ್ವಾ?
ಖಂಡಿತ, ಅವು ಬಹಳ ಫೇಮಸ್. ಆದರೆ ಸಮೀಕ್ಷೆಗಳಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ.
ಏನು ಅದು?
ನಾವು ಪ್ರಶ್ನೆಗಳನ್ನು ಹೇಗೆ ಕೇಳ್ತೀವಿ ಅನ್ನೋದು. ಪದಗಳ ಆಯ್ಕೆ, ವಾಕ್ಯ ರಚನೆ, ಅದು ಉತ್ತರಗಳ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು. ವರ್ಡಿಂಗ್ ಎಫೆಕ್ಟ್ ಅಂತಾರೆ.
ಹೌದಲ್ಲ? ಈಗ ಒಂದು ವಿಷಯವನ್ನ ನಿಷೇಧಿಸಬೇಕು ಅಂತ ಕೇಳೋದಕ್ಕೂ ಮಿತಿ ಹೇರಬೇಕು ಅಂತ ಕೇಳೋದಕ್ಕೂ ಉತ್ತರ ಬೇರೆ ಬರಬಹುದು.
ಖಂಡಿತ. ಅದೇ ರೀತಿ ನಾವು ಯಾರನ್ನ ಕೇಳ್ತೀವಿ ಅನ್ನೋದು ಕೂಡ ಮುಖ್ಯ. ಎಲ್ಲರನ್ನೂ ಕೇಳಕ್ಕಾಗಲ್ಲ. ಸೊ ನಾವು ಆಯ್ಕೆ ಮಾಡೋ ಸ್ಯಾಂಪಲ್ ಅದು ಇಡೀ ಜನಸಂಖ್ಯೆಯನ್ನು ಪ್ರತಿನಿಧಿಸಬೇಕು. ಇಲ್ಲ ಅಂದ್ರೆ ಸ್ಯಾಂಪ್ಲಿಂಗ್ ಬಯಾಸ್ ಆಗತ್ತೆ.
ಅಂದ್ರೆ ಯಾದೃಚ್ಛಿಕವಾಗಿ ಜನರನ್ನು ಆಯ್ಕೆ ಮಾಡೋದು ಮುಖ್ಯ.
Random sample.
ಅತ್ಯಗತ್ಯ. ಸರಿ, ಈ ವಿವರಣಾತ್ಮಕ ವಿಧಾನಗಳು ನಡವಳಿಕೆಯನ್ನು ವಿವರಿಸ್ತವೆ, ಆದರೆ ಎರಡು ವಿಷಯಗಳ ಮಧ್ಯೆ ಸಂಬಂಧ ಇದ್ಯಾ ಇಲ್ವಾ ಅಂತ ಹೇಗೆ ತಿಳಿಯೋದು? ಆ ಪಿಜ್ಜಾ ಭ್ರಮೆ ಉದಾಹರಣೆ ತರಹ.
ಹಾ, ಅಲ್ಲಿಗೆ ಸಹಸಂಬಂಧ, ಕೋರಿಲೇಷನ್ ಅಧ್ಯಯನಗಳು ಬರ್ತವೆ. ಎರಡು ಅಥವಾ ಅದಕ್ಕಿಂತ ಹೆಚ್ಚು ವಿಷಯಗಳು, ಅಂದ್ರೆ ವೇರಿಯೇಬಲ್ಸ್, ಒಟ್ಟಿಗೆ ಬದಲಾಗುತ್ತವೆಯಾ, ಅವುಗಳ ನಡುವೆ ಏನಾದರೂ ಸಂಬಂಧ ಇದೆಯಾ ಅಂತ ಇದು ನೋಡುತ್ತೆ.
ಓಕೆ, ಸೊ ಬಾಬ್ ಪಿಜ್ಜಾ ತಿಂದ ಮೇಲೆ ಭ್ರಮೆ ಅನುಭವಿಸಿದ ಅಂದ್ರೆ ಪಿಜ್ಜಾ ಮತ್ತು ಭ್ರಮೆ ನಡುವೆ ಸಹಸಂಬಂಧ ಇರಬಹುದು ಅಂತ ಇದು ಹೇಳುತ್ತೆ.
ಹೌದು, ಇರಬಹುದು ಅಷ್ಟೇ. ಇಲ್ಲಿ ಒಂದು ದೊಡ್ಡ ಆದರೆ ಇದೆ, ತುಂಬಾ ಮುಖ್ಯವಾದ ಎಚ್ಚರಿಕೆ ಅದು.
ಏನದು?
ಸಹಸಂಬಂಧವು, ಕೋರಿಲೇಷನ್, ಯಾವತ್ತೂ ಕಾರಣವನ್ನು ಸೂಚಿಸುವುದಿಲ್ಲ. Correlation does not prove causation.
ಅಯ್ಯೋ, ಅಂದ್ರೆ ಪಿಜ್ಜಾನೇ ಭ್ರಮೆಗೆ ಕಾರಣ ಅಂತ ಗ್ಯಾರಂಟಿ ಇಲ್ವಾ?
ಖಂಡಿತ ಇಲ್ಲ. ಹೌದು, ಪಿಜ್ಜಾ ಕಾರಣ ಆಗಿರ್ಬೋದು, ಆದ್ರೆ ಬೇರೆ ಕಾರಣಗಳು ಇರ್ಬೋದಲ್ಲ.
ಹೇಗೆ?
ಆ ರಾತ್ರಿ ಅವನಿಗೆ ನಿದ್ದೆ ಸರಿಯಿರ್ಲಿಲ್ವೇನೋ, ಅಥವಾ ಮೈಗ್ರೇನ್ ಶುರುವಾಗಿತ್ತೇನೋ, ಅಥವಾ ಅವನು ಬೇರೆ ಏನಾದ್ರೂ ತಿಂದಿದ್ದೇನೋ, ಇವುಗಳೆಲ್ಲ ಸಾಧ್ಯತೆಗಳು.
ಹೌದು ಹೌದು.
ಸೊ ಸಹಸಂಬಂಧ ಕೇವಲ ಒಂದು ಲಿಂಕ್ ಇರ್ಬೋದು ಅಂತ ಹೇಳುತ್ತೆ ಅಷ್ಟೇ. ಅದು ಕಾರಣ ಅಂತ ಸಾಬೀತು ಮಾಡಲ್ಲ.
ಹಾಗಾದ್ರೆ ಯಾವುದು ಕಾರಣ, ಯಾವುದು ಪರಿಣಾಮ ಅಂತ ಖಚಿತವಾಗಿ ತಿಳಿಯೋಕೆ ದಾರಿ ಇಲ್ವಾ?
ಇದೆ. ಅದಕ್ಕಾಗಿಯೇ ಪ್ರಯೋಗಗಳು ಬೇಕಾಗೋದು. ಕಾರಣ ಪರಿಣಾಮ ಸಂಬಂಧಗಳನ್ನು ಕಂಡುಹಿಡಿಯಲು ಪ್ರಯೋಗಗಳೇ ಅತ್ಯುತ್ತಮ ವಿಧಾನ.
ಓ, ಪ್ರಯೋಗಗಳು ಹೇಗೆ ಕೆಲಸ ಮಾಡ್ತವೆ?
ಪ್ರಯೋಗದಲ್ಲಿ ಸಂಶೋಧಕರು ಒಂದು ಅಥವಾ ಹೆಚ್ಚು ಅಂಶಗಳನ್ನು ಉದ್ದೇಶಪೂರ್ವಕವಾಗಿ ಬದಲಾಯಿಸ್ತಾರೆ, ಮ್ಯಾನಿಪುಲೇಟ್ ಮಾಡ್ತಾರೆ. ಆ ಅಂಶವನ್ನು ಸ್ವತಂತ್ರ ಚರಾಂಶ, ಇಂಡಿಪೆಂಡೆಂಟ್ ವೇರಿಯಬಲ್.
ಹಾ.
ಆಮೇಲೆ
ಆ ಬದಲಾವಣೆಯಿಂದ ಇನ್ನೊಂದು ಅಂಶದ ಮೇಲೆ ಏನು ಪರಿಣಾಮ ಆಯ್ತು ಅಂತ ಅಳಿತಾರೆ. ಆ ಅಳೆಯುವ ಅಂಶ ಅವಲಂಬಿತ ಚರಾಂಶ, ಡಿಪೆಂಡೆಂಟ್ ವೇರಿಯಬಲ್.
ಸ್ವಲ್ಪ ಉದಾಹರಣೆ ಕೊಡಿ, ಆ ಕಾಫಿ ವಿಷಯವನ್ನೇ ತಗೊಳ್ಳೋಣ.
ಸರಿ. ಕಾಫಿಯಲ್ಲಿರುವ ಕೆಫೀನ್, ಇದು ಸ್ವತಂತ್ರ ಚರಾಂಶ. ಕುಡಿಯೋದ್ರಿಂದ ಒಂದು ಪಜಲ್ ಅಥವಾ ಮೇಜ್ ಮೇಜ್ ಪೂರ್ತಿ ಮಾಡೋ ವೇಗ, ಇದು ಅವಲಂಬಿತ ಚರಾಂಶ, ಹೆಚ್ಚುತ್ತಾ ಅಂತ ನೋಡ್ಬೇಕು ಅಂದ್ಕೊಳ್ಳಿ.
ಹ್ಮ್ ಹೇಗ್ ಮಾಡೋದು? ನಾವು ಕನಿಷ್ಠ ಎರಡು ಗುಂಪು ಮಾಡ್ತೀವಿ. ಒಂದು ಪ್ರಾಯೋಗಿಕ ಗುಂಪು, ಇವರಿಗೆ ಕೆಫೀನ್ ಇರೋ ಪಾನೀಯ ಕೊಡ್ತೀವಿ. ಇನ್ನೊಂದು ನಿಯಂತ್ರಣ ಗುಂಪು.
ನಿಯಂತ್ರಣ ಗುಂಪಿಗೆ.
ಅವರಿಗೆ ಕೆಫೀನ್ ಇಲ್ಲದೆ ಇರೋ, ಆದ್ರೆ ನೋಡೋಕೆ ರುಚಿಗೆಲ್ಲ ಒಂದೇ ಥರ ಇರೋ ಪಾನೀಯ ಕೊಡ್ತೀವಿ. ಇದಕ್ಕೆ ಪ್ಲಿಸೀಬೋ ಅಂತ ಕರೀತಾರೆ.
ಪ್ಲಸಿಬೋ ಅಂದ್ರೆ ಸುಮ್ನೆ ಮೋಸ ಮಾಡೋ ಪಾನೀಯನ? ಯಾಕೆ ಬೇಕದು?
ಹಾ, ಮೋಸ ಅಲ್ಲ. ಕೆಲವೊಮ್ಮೆ ಏನಾಗತ್ತಂದ್ರೆ, ತಮ್ಗೇನೋ ಒಂದು ಚಿಕಿತ್ಸೆ ಸಿಗ್ತಾ ಇದೆ ಅನ್ನೋ ನಂಬಿಕೆ ಇದೆಯಲ್ಲ, ಅದೇ ಜನರ ಮೇಲೆ ಪರಿಣಾಮ ಬೀರ್ಬೋದು. ಪ್ಲಿಸೀಬೋ ಎಫೆಕ್ಟ್ ಅಂತಾರೆ.
ಓ, ಅಂದ್ರೆ ಕೆಫೀನಿನ ನಿಜವಾದ ಪರಿಣಾಮ ತಿಳಿಬೇಕು ಅಂದ್ರೆ ಸುಮ್ನೆ ಪಾನೀಯ ಕುಡ್ದವರ ರಿಸಲ್ಟ್ ಜೊತೆ ಹೋಲಿಸ್ಬೇಕು.
ನಿಖರವಾಗಿ. ಆವಾಗ್ಲೇ ಕೆಫೀನಿನದೇ ಪರಿಣಾಮ ಎಷ್ಟು ಅಂತ ಗೊತ್ತಾಗೋದು.
ಈ ಗುಂಪುಗಳಿಗೆ ಜನರನ್ನ ಹೇಗೆ ಆಯ್ಕೆ ಮಾಡ್ತಾರೆ?
ಅದೂ ಕೂಡ ತುಂಬಾ ಮುಖ್ಯ. ಯಾದೃಚ್ಛಿಕ ಹಂಚಿಕೆ ಮಾಡಬೇಕು. ಅಂದ್ರೆ ಯಾರ್ ಯಾವ ಗುಂಪಿಗೆ ಹೋಗ್ತಾರೆ ಅನ್ನೋದನ್ನ ಚೀಟಿ ಎತ್ತಿ ಹಾಕಿದ ಹಾಗೆ ರ್ಯಾಂಡಮ್ ಆಗಿ ನಿರ್ಧಾರ ಮಾಡಬೇಕು.
ಯಾಕೆ ಹಾಗೆ?
ಯಾಕೆಂದ್ರೆ ಮೊದಲೇ ಜನರ ನಡುವೆ ವ್ಯತ್ಯಾಸಗಳಿರುತ್ತವಲ್ಲ, ಕೆಲವರು ಸಹಜವಾಗಿ ವೇಗವಾಗಿರ್ಬೋದು, ಕೆಲವರು ನಿಧಾನ ಇರ್ಬೋದು. ರ್ಯಾಂಡಮ್ ಆಗಿ ಹಂಚಿಕೆ ಮಾಡಿದ್ರೆ ಈ ವ್ಯತ್ಯಾಸಗಳು ಹೆಚ್ಚು ಕಡಿಮೆ ಎರಡೂ ಗುಂಪುಗಳಲ್ಲಿ ಸಮಾನವಾಗಿ ಹಂಚೋಗುತ್ತೆ. ಆಗ ಫಲಿತಾಂಶ ಕೆಫೀನಿಂದನೇ ಬಂತ ಅಂತ ಹೇಳೋಕೆ ಧೈರ್ಯ ಇರುತ್ತೆ.
ಸರಿ, ಅರ್ಥ ಆಯ್ತು. ಆಮೇಲೆ ಡಬಲ್ ಬ್ಲೈಂಡ್ ಅಂತನೂ ಒಂದಿದ್ಯಲ್ಲ?
ಹೌದು, ಡಬಲ್ ಬ್ಲೈಂಡ್ ಪ್ರೊಸೀಜರ್. ಇದರಲ್ಲಿ ಪ್ರಯೋಗದಲ್ಲಿ ಭಾಗವಹಿಸೋ ಜನರಿಗೆ ತಮಗೆ ಕೆಫೀನ್ ಸಿಗ್ತಾ ಇದೆಯಾ ಅಥವಾ ಪ್ಲೆಸಿಬೋನಾ ಅಂತ ಗೊತ್ತಿರಲ್ಲ.
ಓಕೆ, ಅದು ಸಿಂಗಲ್ ಬ್ಲೈಂಡ್. ಡಬಲ್ ಅಂದ್ರೆ?
ಡಬಲ್ ಅಂದ್ರೆ ಪ್ರಯೋಗ ನಡೆಸೋ ಸಂಶೋಧಕರಿಗೂ ಯಾರು ಯಾವ ಗುಂಪಲ್ಲಿದ್ದಾರೆ ಅಂತ ಗೊತ್ತಿರಲ್ಲ. ಅವರ ಸಹಾಯಕರು ಯಾರೋ ಡೇಟಾ ಕಲೆಕ್ಟ್ ಮಾಡ್ಬೋದು, ಆದ್ರೆ ಮುಖ್ಯ ಸಂಶೋಧಕರಿಗೆ ಆ ಮಾಹಿತಿ ಇರಲ್ಲ.
ಯಾಕಿಷ್ಟೆಲ್ಲ ಕಷ್ಟ?
ಇದರಿಂದ ಸಂಶೋಧಕರ ನಿರೀಕ್ಷೆಗಳು ಅಥವಾ ಅವರ ಅರಿವಿಲ್ಲದ ಪಕ್ಷಪಾತ ಫಲಿತಾಂಶದ ಮೇಲೆ ಪ್ರಭಾವ ಬೀರಬಾರದು ಅಂತ. ಎಲ್ಲರೂ ನಿಷ್ಪಕ್ಷಪಾತವಾಗಿರಬೇಕು.
ಗ್ರೇಟ್. ಸೊ ಕೆಫೀನ್ ಕುಡಿದ ಗುಂಪು ಪ್ಲಸಿಬೋ ಗುಂಪಿಗಿಂತ ವೇಗವಾಗಿ ಮೇಜ್ ಮುಗಿಸಿದ್ರೆ ಆಗ ಕೆಫೀನ್ ವೇಗವನ್ನು ಹೆಚ್ಚಿಸುತ್ತೆ ಅಂತ ಹೇಳ್ಬೋದು.
ಹೌದು, ಆ ಪ್ರಯೋಗದ ಮಟ್ಟಿಗೆ ನಮ್ಮ ಹೈಪಾಥಿಸಿಸ್ಗೆ, ಅಂದ್ರೆ ಪರಿಕಲ್ಪನೆಗೆ ಪುರಾವೆ ಸಿಕ್ಕ ಹಾಗೆ. ಆದರೆ ವಿಜ್ಞಾನದಲ್ಲಿ ಒಂದೇ ಪ್ರಯೋಗ ಸಾಲದು.
ಆ ಮತ್ತೆ
ಆ ಪ್ರಯೋಗವನ್ನು ಬೇರೆಯವರು ಬೇರೆ ಕಡೆ ಮತ್ತೆ ಮಾಡಿ, ರೆಪ್ಲಿಕೇಶನ್, ಅದೇ ತರಹದ ಫಲಿತಾಂಶ ಬಂದ್ರೆ ಆಗ ನಮ್ಮ ನಂಬಿಕೆ ಇನ್ನಷ್ಟು ದೃಢವಾಗುತ್ತೆ.
ಓಕೆ, ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ನಮ್ಮ ಸಹಜ ಜ್ಞಾನ, ದಿನನಿತ್ಯದ ಅನಿಸಿಕೆಗಳು ಉಪಯುಕ್ತ ಇರಬಹುದು. ಆದ್ರೆ ಅವುಗಳಲ್ಲಿ ಹೈಂಡ್ಸೈಟ್ ಬಯಾಸ್, ಅತಿಯಾದ ಆತ್ಮವಿಶ್ವಾಸ, ತಪ್ಪು ಪ್ಯಾಟರ್ನ್ಗಳನ್ನು ನೋಡುವುದು ಇವೆಲ್ಲ ಸೇರಿಕೊಂಡಿರುತ್ತೆ.
ಖಂಡಿತ. ಅದಕ್ಕಾಗಿಯೇ ಕೇಸ್ ಸ್ಟಡಿ, ನೈಸರ್ಗಿಕ ವೀಕ್ಷಣೆ, ಸಮೀಕ್ಷೆಗಳು ನಡವಳಿಕೆ ವಿವರಿಸೋಕೆ ಸಹಾಯ ಮಾಡಿದ್ರೆ ಸಹಸಂಬಂಧವು ಲಿಂಕ್ಗಳನ್ನು ತೋರಿಸುತ್ತೆ. ಆದರೆ
ಆದ್ರೆ ಕಾರಣ ಪರಿಣಾಮ ತಿಳಿಬೇಕು ಅಂದ್ರೆ ಪ್ರಯೋಗಗಳೇ ಬೇಕು.
ಹೌದು, ಈ ವೈಜ್ಞಾನಿಕ ವಿಧಾನಗಳು ನಮಗೆ ಮಾನವ ಮನಸ್ಸು ಮತ್ತು ನಡವಳಿಕೆಯನ್ನು ಹೆಚ್ಚು ಸರಿಯಾಗಿ, ವಸ್ತುನಿಷ್ಠವಾಗಿ ಅರ್ಥ ಮಾಡಿಕೊಳ್ಳೋಕೆ ದಾರಿ ಮಾಡಿಕೊಡ್ತವೆ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಕೊನೆಯದಾಗಿ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆ. ಈ ಸಂಶೋಧನಾ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳುವುದು, ವಿಶೇಷವಾಗಿ ಸಹಸಂಬಂಧ ಬೇರೆ, ಕಾರಣ ಪರಿಣಾಮ ಬೇರೆ ಅಂತ ತಿಳಿದುಕೊಳ್ಳುವುದು, ನಾವು ದಿನಪತ್ರಿಕೆಗಳಲ್ಲಿ ಓದುವ ಆರೋಗ್ಯ ಸಲಹೆಗಳನ್ನಾಗಲಿ, ಟಿವಿ ಜಾಹೀರಾತುಗಳನ್ನಾಗಲಿ ಹೆಚ್ಚು ಕ್ರಿಟಿಕಲ್ ಆಗಿ ನೋಡೋಕೆ ಹೇಗೆ ಸಹಾಯ ಮಾಡುತ್ತೆ? ಈ ಬಗ್ಗೆ ಯೋಚಿಸಿ.
ಹೌದು, ಇದೊಂದು ಒಳ್ಳೆಯ ಚಿಂತನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.
ಧನ್ಯವಾದಗಳು.